ನಮಸ್ಕಾರ. ಕೊನೆಗೂ I P L ನ ಮಿನಿ ಆಕ್ಷನ್ ಮುಕ್ತಾಯ ಆಗಿದೆ. ಆ, ಎಲ್ಲ ಆಟಗಾರರು ಭರ್ಜರಿಯಾಗಿ ತಮ್ಮ ಜೇಬಿಗೆ ದುಡ್ಡನ್ನ ಇಳಿಸ್ಕೊಂಡಿದ್ದಾರೆ. ಅದರಲ್ಲೂ ಸಹ ಕ್ಯಾಮರೂನ್ ಗ್ರೀನ್ ಇಪ್ಪತ್ತೈದು ಕೋಟಿ ಮೊತ್ತಕ್ಕೆ ಕೆ ಕೆ ಆರ್ ತಂಡಕ್ಕೆ ಪಾಲಾಗಿದ್ದಾರೆ. ಒಂದು ರೀತಿಯಲ್ಲಿ ಮಿನಿ ಆಕ್ಷನ್ ಅಲ್ಲಿ ಕೆ ಕ್ಯಾಮರೂನ್ ಗ್ರೀನ್ ಅವರು ಒಂದು ಅದ್ಭುತವಾದಂತಹ ದಾಖಲೆ ಬರೆದಿದ್ದಾರೆ. ಒಬ್ಬ ಓವರ್ಸೀಸ್ ಪ್ಲೇಯರ್ ಅತಿ ದೊಡ್ಡ ಮೊತ್ತಕ್ಕೆ ಹರಾಜಾಗಿದ್ದು ಇದು ಫಸ್ಟ್ ಟೈಮು. ನಮ್ಮ ಮಿಚೆಲ್ ಸ್ಟಾರ್ಕ್ ಅವರು ಇಪ್ಪತ್ನಾಲ್ಕು ಕೋಟಿಗಾಗಿದ್ರು. ಆದರೆ ಈಗ ಕ್ಯಾಮರೂನ್ ಗ್ರೀನ್ ಅವರು ಇಪ್ಪತ್ತ ಐದು ಕೋಟಿಗೆ ಹರಾಜಾಗುವ ಮೂಲಕ ಒಂದೊಳ್ಳೆ ಹೊಸ ದಾಖಲೆಯನ್ನು ಬರೆದಿದ್ದಾರೆ. ಇನ್ನು ಆ, ಈ ಸತಿ ಒಂದಿಷ್ಟು ಅಚ್ಚರಿ ಬಿಡ್ಗಳಾಗಿದ್ದಾವೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಸಿ ಎಸ್ ಕೆ ಅವರು ಅನ್ಕ್ಯಾಪ್ಡ್ ಪ್ಲೇಯರ್ಗಳಿಗೆ ಒಂದು ದೊಡ್ಡ ಮೊತ್ತ ಹದಿನಾಲ್ಕು ಕೋಟಿ ಮೊತ್ತವನ್ನ ಕೊಟ್ಟುಬಿಟ್ಟು ಖರೀದಿ ಮಾಡಿದ್ದಾರೆ. ಹೀಗಿರಬೇಕಾದ್ರೆ RCB ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ RCB ಯಾವ ರೀತಿ ಬಿಡ್ ಮಾಡಿದೆ ಅನ್ನೋ ಕುತೂಹಲ ಎಲ್ಲರಿಗೂ ಇತ್ತು. ಯಾವ ರೀತಿ ಬಿಡ್ ಮಾಡುತ್ತೆ ಅನ್ನೋ ಕುತೂಹಲ ಇತ್ತು. ಆ ಕುತೂಹಲಕ್ಕೆ ತಕ್ಕಂತೆಯೇ ಒಂದು ಒಳ್ಳೆ ಬಿಡ್ಡಿಂಗ್ ಅನ್ನ ಮಾಡಿದ್ದಾರೆ. ಆ, ತಂಡಕ್ಕೆ ಏನು ಬ್ಯಾಕಪ್ ಪ್ಲೇಯರ್ಗಳು ಬೇಕಿತ್ತು, ಆ ಬ್ಯಾಕಪ್ ಪ್ಲೇಯರ್ಗಳನ್ನ ಒಂದು ಅಚ್ಚುಕಟ್ಟಾಗಿ ಎಲ್ಲೋ ಒಂದು ಕಡೆ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆ ಒಂದ್ ರೀತಿಯಲ್ಲಿ ಆ, ಒಂದೊಳ್ಳೆ ಬೆಸ್ಟ್ ಪಿಕ್ ಅಂತಾನೆ ಹೇಳ್ಬೋದು. ಫಸ್ಟ್ಗೆ ಬೆಸ್ಟ್ ಪಿಕ್ ಅಂತ ಹೇಳಿದ್ರೆ ಅದು Venkatesh Iyer. ಎಸ್, ಒಬ್ಬ ಆಲ್ರೌಂಡರ್ ಆಟಗಾರ. ಕಳೆದ ಸೀಸನ್ನಲ್ಲಿಯೇ ಮೆಗಾ ಆಕ್ಷನ್ನಲ್ಲಿ ತುಂಬಾ ಪೈಪೋಟಿ ನಡೆಸಿ ಕೊನೆ ಮೂಮೆಂಟ್ ಅಲ್ಲಿ ಆ, Venkatesh Iyer ಅವ್ರನ್ನ ಬಿಟ್ಕೊಟ್ಟಿದ್ರು. ಇಪ್ಪತ್ನಾಲ್ಕು ಕೋಟಿ ತನಕನೂ ಬಿಡ್ ಮಾಡಿದ್ರು RCB. ಇದೇನು ಇಷ್ಟು ದೊಡ್ಡ ಮೊತ್ತಕ್ಕೆ ಅವ್ರನ್ನ ಬಿಡ್ ಮಾಡ್ತಿದಾರಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಆಶ್ಚರ್ಯ ಪಟ್ಟಿದ್ರು. ಆದ್ರೆ ಆ, ಕಳೆದ ಬಾರಿ ಒಂದು ಜಸ್ಟ್ ಮಿಸ್ ಆಗಿದ್ರು. ಆದ್ರೆ ಈ ಬಾರಿ ಮತ್ತೆ ಏಳು ಕೋಟಿ ಮೊತ್ತಕ್ಕೆ Venkatesh Iyer ಅವರು ಇದೀಗ RCB ತಕ್ಕೆಗೆ ಬಿದ್ದಿದ್ದಾರೆ. ಒಂದ್ ರೀತಿಯಲ್ಲಿ ಈಗ RCBಗೆ ಒಬ್ಬ ಬೆಸ್ಟ್ ಆಲ್ರೌಂಡರ್ ಸಿಕ್ಕಿದ್ದಾರೆ ಅಂದ್ರೆ ತಪ್ಪಿಲ್ಲ. ಯಾಕಂತ ಹೇಳಿದ್ರೆ Venkatesh Iyer ಒಂದ್ ರೀತಿಯಲ್ಲಿ ಓಪನಿಂಗ್ ಸ್ಲಾಟ್ ಅಲ್ಲಿ ಆಡುವಂತಹ ಆಟಗಾರ, ಓಪನರ್ ಆಗಿ ಕೂಡ ಆಡ್ತಾರೆ, ನಂಬರ್ ತ್ರೀ ಸ್ಲಾಟ್ ಅಲ್ಲೂ ಆಡ್ತಾರೆ, ಲೋ ಆರ್ಡರ್ ಅಲ್ಲಿ ಆಡ್ಬೇಕಾ, ಮ್ಯಾಚ್ ಫಿನಿಶಿಂಗ್ ಮಾಡ್ಬೇಕಾ, ಅಲ್ಲೂ ಸಹ ಆಡುವಂತಹ ಒಬ್ಬ ಬೆಸ್ಟ್ ಎಡಗೈ ಆಟಗಾರ. ಇನ್ನು ಬೌಲಿಂಗ್ ಅಲ್ಲೂ ಸಹ ಒಂದು ಮೀಡಿಯಂ ಫೇಸ್ ಹೊಂದಿರುವಂತಹ, ಸ್ಲೋವರ್ ಬೌಲಿಂಗ್ ಹೊಂದಿರುವಂತಹ ಒಬ್ಬ ಬಲಗೈ ಬೌಲರು. ಹಾಗಾಗಿ ಎಲ್ಲೋ ಒಂದು ಕಡೆ RCBಗೆ Venkatesh Iyer ಒಂದು ರೀತಿಯಲ್ಲಿ ಹ್ಮ್ ಒಂದು ಬೆಸ್ಟ್ ಪಿಕ್ ಅಂತಾನೆ ಹೇಳ್ಬೋದು. ಓಪನರ್ ಆಗಿ ಫಿಲ್ ಸಾಲ್ಟ್ ಮತ್ತು ಆ, ವಿರಾಟ್ ಕೊಹ್ಲಿ ಅವರು ಏನಾದರೂ ಬಂದ್ರೆ ಆ, ಮೂರನೇ ಕ್ರಮಾಂಕದಲ್ಲಿ ಆ, ಖಂಡಿತವಾಗ್ಲೂ Venkatesh Iyer ಬಂದು ಒಂದು ರೀತಿಯಲ್ಲಿ ಲೆಫ್ಟ್ ಹ್ಯಾಂಡರ್ ಆಗಿ ತಂಡಕ್ಕೆ ರನ್ ತಂದು ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ರಜತ್ ಪಾಟಿದಾರ್ ಅವರು ಸಹ ಬಂದು ತಂಡಕ್ಕೆ ಆಧಾರವಾಗಿರ್ತಾರೆ. ಹಾಗಾಗಿ ಟಾಪ್ ಫೋರ್ ಈಗ ಒಂದು ರೀತಿಯಲ್ಲಿ ಭದ್ರ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ದೇವದತ್ ಪಡಿಕ್ಕಲ್ ಅವ್ರನ್ನ ಯಾವ ರೀತಿಯಲ್ಲಿ ಬಳಸ್ಕೋತಾರೆ ಅನ್ನೋದು ಸಹ ಇಲ್ಲಿ ಕುತೂಹಲ ಆಗುತ್ತೆ. ಯಾಕಂತ ಹೇಳಿದ್ರೆ Venkatesh Iyer ಅವರು ಬಂದಿರೋದ್ರಿಂದ ದೇವದತ್ ಪಡಿಕ್ಕಲ್ಗೆ ಎಲ್ಲೋ ಒಂದು ಕಡೆ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಅವಕಾಶ ಸಿಗೋದು ಸ್ವಲ್ಪ ಕಮ್ಮಿ ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ. ಇದು ಒಂದಾದ್ರೆ ಇನ್ನು ನೆಕ್ಸ್ಟ್ ಆಕ್ಷನ್ ಅಲ್ಲಿ ಬಿಡ್ ಮಾಡಿದಂತಹ Mangesh Yadav. ಮಂಗೇಶ್ ಯಾದವ್ನ ಐದು ಪಾಯಿಂಟ್ ಎರಡು ಸೊನ್ನೆ ಕೋಟಿ ಮೊತ್ತಕ್ಕೆ ಯಾಕೆ ಖರೀದಿ ಮಾಡಿದ್ರು ಅನ್ನೋ ಕುತೂಹಲ ಖಂಡಿತವಾಗ್ಲೂ ಎಲ್ಲರಿಗೂ ಇದೆ. Left hand bowler, left hand batsman, ಒಬ್ಬ ಆಲ್ರೌಂಡರ್ ಆಟಗಾರ. ಆದ್ರೆ ಇದು ಈ ಒಬ್ಬ ಆಟಗಾರನ ಪಿಕ್ ಮಾಡೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಅದು ಆಬ್ವಿಯಸ್ಲಿ ಆರ್ ಸಿ ಬಿಯ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅಂತಾನೆ ಹೇಳ್ಬೋದು. ಮಧ್ಯಪ್ರದೇಶ್ ತಂಡದ ಪರವಾಗಿ Mangesh Yadav ಅವರು ಆಡ್ತಾರೆ. ಈಗಾಗಲೇ ಒಂದಿಷ್ಟು ರಣಜಿ ಟೂರ್ನಿಗಳಲ್ಲಿ ಒಂದು ಅದ್ಭುತ ಪ್ರದರ್ಶನವನ್ನ ನೀಡಿದ್ರು. ಒಂದು ಯಾಕಂತ ಹೇಳಿದ್ರೆ ಈತನನ್ನ ಯಾಕೆ ಖರೀದಿ ಮಾಡಿದ್ರು ಅಂತ ಹೇಳಿದ್ರೆ ಯಶ್ ದಯಾಳ್ ಅವರ ಬ್ಯಾಕಪ್ ಆಗಿ ಇವ್ರನ್ನ ಖರೀದಿ ಮಾಡಿರುವಂತಹ ಚಾನ್ಸಸ್ಗಳು ತುಂಬಾನೇ ಇದೆ. ಯಾಕಂತ ಹೇಳಿದ್ರೆ ಯಶ್ ದಯಾಳ್ ಅವರ ವಿಚಾರದಲ್ಲಿ ಒಂದಿಷ್ಟು ಈಗ ಕನ್ಫ್ಯೂಷನ್ಗಳಿದೆ. ಅವ್ರ ಮೇಲಿರುವಂತಹ ಒಂದಿಷ್ಟು ಆಪಾದನೆಗಳಿಂದಾಗಿ ಎಲ್ಲಾರೆ ಮ್ಯಾಚ್ ಇಂದ ಏನಾರೆ ಹೊರ ಹೋಗುವಂತಹ ಸಾಧ್ಯತೆಗಳಿದೆ, ಅದು ಇದೆ. ಇನ್ನು ಒಂದು ಬ್ಯಾಕಪ್ ಪ್ಲೇಯರ್, ಒಬ್ಬ ಬೌಲರ್ಗೆ ಒಬ್ಬ ಬ್ಯಾಕಪ್ ಬೌಲರ್ ಬೇಕಾಗಿರೋದ್ರಿಂದಾಗಿ ಎಲ್ಲೋ ಒಂದ್ ಕಡೆ Mangesh Yadav ಬೆಸ್ಟ್ ಪಿಕ್ ಅನ್ನೋದು ರಜತ್ ಪಾಟಿದಾರ್ ಅವರ ಅನಿಸಿಕೆ. ಒಂದೇ ಟೀಮಲ್ಲಿ ಆಡಿದ್ದಾರೆ, ಎಲ್ಲೋ ಒಂದ್ ಕಡೆ ಆ ಒಂದು ಮನಸ್ಥಿತಿಯಿಂದಾಗಿ Mangesh Yadav ಅವ್ರನ್ನ ಐದು ಪಾಯಿಂಟ್ ಎರಡು ಸೊನ್ನೆ ಕೋಟಿಗೆ ಕೊಟ್ಟು ಅವ್ರನ್ನ ಖರೀದಿ ಮಾಡುವಂತಹ ಪ್ರಯತ್ನಕ್ಕೆ RCB ಕೈ ಹಾಕ್ತು. ಅದರಲ್ಲಿ ಯಶಸ್ವಿ ಕೂಡ ಆಗಿದೆ. ಇನ್ನು ನೆಕ್ಸ್ಟ್ ಪಿಕ್ ಅಂತ ಹೇಳಿದ್ರೆ ಓವರ್ಸೀಸ್ ಪ್ಲೇಯರು. ನಿಜವಾಗ್ಲೂ ಇದು ಒಂದು ರೀತಿಯಲ್ಲಿ ಬೆಸ್ಟ್ ಪಿಕ್ ಅಂತಾನೆ ಹೇಳ್ಬೋದು. ನನಗೆ ನಿಜವಾಗ್ಲೂ ಸಹ ಈ ಆಟಗಾರನ ಖರೀದಿ ಮಾಡಿದ್ದು ಮಾತ್ರ ನನಗಂತೂ ತುಂಬಾನೇ ಖುಷಿಯಾಗಿದೆ. ಅದು ಬೇರೆ ಯಾರು ಅಲ್ಲ, Jordan Cox. ಎಸ್, ಇಂಗ್ಲೆಂಡ್ ತಂಡದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್, ಇನ್ನು ಇಪ್ಪತ್ತೈದು ವರ್ಷ. ಈಗಾಗಲೇ ಒಂದಿಷ್ಟು ಇಂಗ್ಲೆಂಡ್ ತಂಡದಲ್ಲಿ ಭರವಸೆ ಮೂಡಿಸುವಂತಹ, ಎಲ್ಲಾ ಫಾರ್ಮೆಟಲ್ಲೂ ಭರವಸೆ ಮೂಡಿಸುವಂತಹ ಒಂದು ಪ್ರಯತ್ನಕ್ಕೆ ಈಗಾಗಲೇ ಮುನ್ನುಗ್ತಾ ಇದ್ದಾರೆ. ಅಷ್ಟೇ ಅಲ್ಲ, ವರ್ಲ್ಡ್ ಅಲ್ಲಿ ಇರುವಂತಹ ಎಲ್ಲ ಕ್ರಿಕೆಟ್ ಲೀಗ್ನಲ್ಲೂ ಸಹ ಒಂದು ರೀತಿಯ ತಮ್ಮ ಛಾಪನ್ನ ಮೂಡಿಸಿರುವಂತಹ ಆಟಗಾರ. ಅದರಲ್ಲೂ ಹಂಡ್ರೆಡ್ ಕ್ರಿಕೆಟ್ ಲೀಗ್ ಏನಿದೆ, ಆ ಹಂಡ್ರೆಡ್ ಕ್ರಿಕೆಟ್ ಲೀಗ್ನಲ್ಲಿ ಈಗಾಗಲೇ ತಮ್ಮ ಸಾಮರ್ಥ್ಯ ಏನು ಅನ್ನೋದನ್ನ ತೋರಿಸಿದ್ದಾರೆ. ಆ ಇನ್ನೂರರ ಸ್ಟ್ರೈಕ್ ನೆಟ್ಟಲ್ಲಿ ಬ್ಯಾಟನ್ನು ಬೀಸಿರುವಂಥದ್ದು. ಒಂದು ಮ್ಯಾಚಲ್ಲಿ ಇಪ್ಪತ್ತ ಆರು ಇಪ್ಪತ್ತೇಳು ಬಾಲ್ಗಳಲ್ಲಿ ಎಂಬತ್ತ ಆರು ರನ್ಗಳನ್ನು ಹೊಡಿತಾರೆ. ಹತ್ತು ಹನ್ನೆರಡು ಫೋರು, ಹತ್ತು ಸಿಕ್ಸ್ಗಳನ್ನು ಹೊಡಿತಾರೆ. ಎಲ್ಲ ಒಂದು ಕಡೆ ಆರು ಏಳು ಸಿಕ್ಸ್ಗಳನ್ನು ಹೊಡಿತಾರೆ. ಆ ಮೂಲಕ ಎಲ್ಲರಿಗೂ ಒಂದು ರೀತಿಯಲ್ಲಿ ಭರವಸೆಯನ್ನು ಮೂಡಿಸಿದ್ರು. ಇನ್ನು ಬಿ ಬಿ ಎಲ್ ಅಲ್ಲೂ ಕೂಡ ಆಡ್ ಆಡಿ ಅನುಭವ ಇರುವಂತಹವರು, P B P S L ಅಲ್ಲಿ ಸಹ, ಟಿ ಟೆನ್ ಲೀಗ್ನಲ್ಲೂ ಸಹ ಆಡಿ ಅನುಭವ ಇರುವಂತಹವರು. ಈ ಜೋರ್ಡನ್ ಕಾಕ್ಸ್ನ ಯಾವ ಆಧಾರದ ಮೇಲೆ ಖರೀದಿ ಮಾಡಿದರೆ, ಯಾರ ಬ್ಯಾಕಪ್ ಆಗಿ ಅಂತ ನೋಡಿದ್ರೆ ಇದು ಒಂದು ರೀತಿಯಲ್ಲಿ ಫಿಲ್ ಸಾಲ್ಟ್ ಅವರ ಬ್ಯಾಕಪ್ ಆಗಿ ಇವರನ್ನ ಖರೀದಿ ಮಾಡಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಫಿಲ್ ಸಾಲ್ಟ್ ಸದ್ಯಕ್ಕೆ ಆರ್ ಸಿ ಬಿಯ ಓಪನರ್ ಆಗಿ ಖಂಡಿತವಾಗ್ಲೂ ಎಲ್ಲಾ ಮ್ಯಾಚ್ಗಳನ್ನ ಆಡೇ ಆಡ್ತಾರೆ. ಇನ್ನು ಬೆತಲ್ ಕೂಡ ನಮಗೆ ಬ್ಯಾಕಪ್ ಆಗಿ ಇದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಫಿಲ್ ಸಾಲ್ಟ್ ಏನಾರು ಗಾಯದ ಸಮಸ್ಯೆ ಅದು ಇದು ಏನಾರು ಆಯ್ತು ಅಂತ ಹೇಳಿದ್ರೆ ಒಬ್ಬ ಬ್ಯಾಕಪ್ ಪ್ಲೇಯರ್ ಆಗಿ ಹೊಡಿಬಡಿ ದಾಂಡಿಗ ಬೇಕಾಗುತ್ತೆ. ಅದಕ್ಕಾಗಿ Jordan Cox ಅವ್ರನ್ನ ಎಪ್ಪತ್ತೈದು ಲಕ್ಷ ಕೊಟ್ಬಿಟ್ಟು ಖರೀದಿ ಮಾಡಿದರೆ ಖಂಡಿತವಾಗ್ಲೂ ಈ ಮೂರು ಏನು ಖರೀದಿ ಇದೆ, ಈ ಮೂರು ಖರೀದಿ ಕೂಡ ಒಂದ್ ರೀತಿಯಲ್ಲಿ ಬೆಸ್ಟ್ ಪಿಕ್ ಅಂತಾನೆ ಹೇಳ್ಬೋದು. ಆ, ಇನ್ನು ಇಬ್ರು ಅಂಡರ್ ನೈನ್ಟೀನ್ ಪ್ಲೇಯರ್ಗಳನ್ನು ಸಹ RCB ಖರೀದಿ ಮಾಡಿದೆ. ಒಟ್ಟಿನಲ್ಲಿ ಏನು ಎಂಟು ಜನ ಬೇಕಾಗಿತ್ತೋ ಆ ಎಂಟು ಜನ ಏನು ಬೇಕಾಗಿದ್ದಂತಹ ಸ್ಲಾಟ್ಗಳೇನಿದ್ವೋ, ಯಾರ್ಯಾರಿಗೆ ಬ್ಯಾಕಪ್ ಆಗಿ ಬೇಕಿತ್ತೋ ಆ ಬ್ಯಾಕಪ್ಪನ್ನು ಖಂಡಿತವಾಗ್ಲೂ RCB ಅದ್ಭುತವಾಗಿ ಖರೀದಿ ಮಾಡೋ ಮೂಲಕ ಎರಡು ಸಾವಿರದ ಇಪ್ಪತ್ತಾರರ ಮಿನಿ ಆಕ್ಷನಲ್ಲಿ ಒಂದು ರೀತಿಯಲ್ಲಿ ಒಂದು ಜಾಣ ಹೆಜ್ಜೆನ ಇಟ್ಟು ಒಂದು ಬೆಸ್ಟ್ ಪ್ಲೇಯರ್ಗಳನ್ನು ಖರೀದಿ ಮಾಡಿದರೆ. ಅದರಲ್ಲೂ ಸಹ ನನಗೆ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಒಂದು Venkatesh Iyer ಮತ್ತು Jordan Cox, ಇವರಿಬ್ಬರು ಸಹ ಬೆಸ್ಟ್ ಪಿಕ್ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನಿಮ್ಮ ಪ್ರಕಾರ RCB ಖರೀದಿ ಮಾಡಿರುವಂತಹ ಆಟಗಾರರ ಪೈಕಿ ನಿಮಗೆ ಯಾವುದು ಬೆಸ್ಟ್ ಆಯ್ಕೆ ಅಂತ ಅನ್ಸುತ್ತೆ? ಇನ್ನು Venkatesh Iyer ಅವ್ರನ್ನ ಏಳು ಕೋಟಿ ಮೊತ್ತಕ್ಕೆ ಖರೀದಿ ಮಾಡಿರೋ ವಿಚಾರದಲ್ಲಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.